ಅಲ್ಲಿ ದರ್ಶನ್ ಇದ್ದವನ ಮಗ ಆಯ್ತಾ, ಈ ಸಾಂಗ್ ಸೂಪರ್ ಹಿಟ್ ಅಂತ. ನನಗೆ ಇನ್ನೂ ಆ ಗುಂಗಲ್ಲೇ ಇದೆ ಸಾಂಗಲ್ಲಿ. ಆ ಹರಿಕೃಷ್ಣ ಅವ್ರಿಗೆ ಹೇಳಿ, ಸರ್ ಇನ್ನೊಂದ್ಸರಿ ಪ್ಲೇ ಮಾಡಿ ಸರ್, ಕೇಳೋಣ ಸಾಂಗ್ ಅಂತ. I am open to acting with everybody. ನಾನು ದರ್ಶನ್ ಜೊತೆ ಅಂತಲ್ಲ, ಸುದೀಪ್ ಜೊತೆ ಮಾಡೋಕ್ಕೂ ರೆಡಿ ನಾನು.
ಹ್ಮ್
I love to act with Sudeep because he's a fantastic performer.
hmm
ಇನ್ನು ಇವಾಗ ನಾವಿಬ್ರು ಆ ಥರ ಮಾಡಬೇಕು ಅಂದರೆ ಅದೇ ಥರ ಸಿನಿಮಾ ಮಾಡಬೇಕು. And definitely they would love to come and see both of us on screen. ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ. ಸಿ, ನಾವಿಬ್ರು ಏನು ಗೊತ್ತಾ, ನಾವಿಬ್ರು ನಟರು, ನಮ್ಗೆ ಏನು ಪಾತ್ರ ಕೊಟ್ಟರು ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಬಾಯಿಲಿ ಏನೋ ಮಾತಾಡಬೇಕು ಅಂತ ಏನು ಪ್ರತಿ ಸರಿ ನಾನು ಅವನು ಸೇರ್ತಾ ಇರ್ತೀನಿ, ಏನೋ ಊಟದ ವಿಷಯಕ್ಕೆ ನಾನು ಕರಿತಾ ಇದ್ದಾನೇನೋ ಅವನಿಗೆ. ಅವ್ನು ಪ್ರತಿ ಸರಿ ಅವನೇ ನಾವು ವಸ್ತು ತಿಂದ್ರೆ ನನಗೆ ಫೋನ್ ಮಾಡ್ತಾನೆ, ಬಾ ತಿನ್ನು ಅಂತ. ದಿನಕರು ಬಂದ, ಅವನು ಹೇಳ್ದ, ಅದೇ ನಿಂಗೆ ಇಷ್ಟ ಆದ್ರೆ ಮಾಡು, ಸುಮ್ಮನೆ ದರ್ಶನ್ ಹೇಳ್ದ ಅಂತ ಮಾಡಕ್ ಹೋಗ್ಬೇಡ. ದರ್ಶನ್ ಹೇಳ್ದ ಅಂತ ನಾನು ಮಾಡಕ್ಕಿಲ್ಲ. ಸಿ, ನನ್ನ ಕ್ಯಾರೆಕ್ಟರ್ ನನ್ ಕನ್ವಿನ್ಸ್ ಆದ್ರೆ ಮಾಡ್ತೀನಿ.
ಸ್ಕ್ರೀನ್ ಮೇಲೆ ಅಭಿಮಾನಿಗಳ ಹಬ್ಬ ಏನು ಅಂತಂದ್ರೆ ಒಂದೇ ಸ್ಕ್ರೀನ್ ಅಲ್ಲಿ ಎರಡು 6 feet 6 feet plus ಹೀರೋಗಳನ್ನ ನೋಡೋದು. ಸೊ ಸ್ನೇಹನ ಪ್ರೀತಿನ ಇಂದ ನೀವು ಮತ್ತೆ ದರ್ಶನ್ ಸರ್ ಇಬ್ರು ಆ ಒಂದು ಜುಗಲ್ ಬಂದಿ ಆ ಒಂದು ಫ್ರೆಂಡ್ಶಿಪ್ ನೋಡಿದ್ರು. ಸೊ ಅದಾದ್ಮೇಲೆ ಮತ್ತೆ ಯಾವಾಗ ರಿಪೀಟ್ ಆಗತ್ತೆ ಅಂತಿದ್ದಾಗ ಚಕ್ರವರ್ತಿ ಮೂಲಕ ಮತ್ತೆ ಬರ್ತೀರಾ. ಸೊ ಅವಾಗ ಕೂಡ ಒಂದು ಹಬ್ಬದೂಟ ಅಭಿಮಾನಿಗಳಿಗೆ. ಇನ್ನೊಂದು ಹಬ್ಬದೂಟ ಏನಾದ್ರು ಬಡಿಸುವಂತ ಸ್ಕ್ರಿಪ್ಟ್ಗಳು ಬಂದ್ರೆ ಹೆಂಗಿರುತ್ತೆ ಸರ್ ಮುಂದೆ?
ಸಿ, ನಾವಿಬ್ರು ರೆಡಿ ಇದ್ದೀವಿ, ಸ್ಕ್ರಿಪ್ಟ್ ತಗೊಂಬನ್ನಿ.
ಹ್ಮ್
Who has the script?
ಹ್ಮ್.
ಇವತ್ತು ನಾನು ಅವನು ಪಿಕ್ಚರ್ ಮಾಡಬೇಕು ಅಂತ we are ready. ನೀವು ನಮ್ಮಿಬ್ಬರನ್ನ ಹ್ಯಾಂಡಲ್ ಮಾಡೋಂಥ ಒಂದು ಸ್ಕ್ರಿಪ್ಟ್ ತೊಗೊಂಬನ್ನಿ.
ಹ್ಯಾಂಡಲ್ ಮಾಡೋ ಡೈರೆಕ್ಟರ್ ಬೇಕು.
ಸಿ, ಡೈರೆಕ್ಟರ್ ಅದೇನೆ, ಸ್ಕ್ರಿಪ್ಟ್ ಇದ್ರೆ ಆಟೋಮ್ಯಾಟಿಕ್ ಆಗಿ ಡೈರೆಕ್ಟರ್ ಇದ್ದೇ ಇರ್ತಾರೆ, because he would have made the script.
ಹಾ.
But ನಾನು ಹೇಳೋದೇನಂದ್ರೆ, ನಮ್ಮನ್ನ ಹ್ಯಾಂಡಲ್ ಮಾಡುವಂಥ ಡೈರೆಕ್ಟರ್ ಬೇಕು, ಕತೆ ಬೇಕು.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಸ್ನೇಹನ ಪ್ರೀತಿನ ಆದ್ಮೇಲಂತೂ ಯೋ ಭಯಂಕರ ಜನ ಇವತ್ತಿಗೂ ಆ ಪಿಕ್ಚರ್ ಬಗ್ಗೆ ಎಷ್ಟು ಮಾತಾಡ್ತಾರೆ ಅಂದ್ರೆ, in spite of so many years. And ಇವತ್ತಿಗೂ ಅದು ವಾಹಿನಿಗಳಲ್ಲಿ ಎಷ್ಟು ಸರಿ ಪ್ಲೇ ಮಾಡ್ತಾರೆ ಆ ಸಿನಿಮಾನ ಅಂದ್ರೆ, ಅವರ ವಾಹಿನಿಯವರ ಫೋನ್ ಮಾಡಿ, ಸರ್ ಏನಿದು ಈ ಸಿನಿಮಾ, ಈ ಪ್ರತಿ ಸರಿ ಪ್ಲೇ ಮಾಡಿದಾಗ ಏನು TRP ಬರುತ್ತೆ ಈ ಪಿಕ್ಚರ್ಗೆ? See, some cinemas are like that.
Correct correct.
ಆಮೇಲೆ ಏನು ವರ್ಕೌಟ್ ಆಗೋಯ್ತು ಅಂದ್ರೆ, ನನ್ನ ಅವನ real life friendship chemistry workout ಆಗೋಯ್ತು ಸ್ಕ್ರೀನ್ ಮೇಲೆ.
ಹ್ಮ್ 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 ಹ್ಮ್
ಸೊ ಆ ಥರ ಇವಾಗ ನಾವಿಬ್ರು ಆ ಥರ ಮಾಡಬೇಕು ಅಂದ್ರೆ ಅದೇ ಥರ ಸಿನಿಮಾ ಮಾಡಬೇಕು.
ಹ್ಮ್ ಹ್ಮ್
And definitely they would love to come and see both of us on screen.
Hmm hmm
But ಆ ಥರ ಕತೆಗಳು ಬರ್ತಿಲ್ವೇ ಅನ್ಫಾರ್ಚುನೇಟ್ಲಿ.
ಹ್ಮ್ ಹ್ಮ್ ಹ್ಮ್. ಸರ್, ಸಿನಿಮಾ ಎಷ್ಟು ಫೇವ್ರೇಟ್ ಇದೆಯೋ, ಸೊ ನಿಮ್ದೊಂದು ಸಾಂಗ್ ಬರ್ ಸರ್, ಡುಯೆಟ್ ಸಾಂಗ್, ಅದ್ರಲ್ಲಿ ಒಂದು ಲೈನ್ ಇವತ್ತಿಗೂ ಹಾರ್ಟ್ ಫೇವ್ರೇಟ್ ಲವರ್ಸ್ಗಳಿಗೆ.
ಹಾಂ, ನೀನೊಂದು ಮುಗಿಯೋದು ಮೌನ.
ಯಾವ್ದ್ರಲ್ಲಿ ಸರ್? ಇಲ್ಲ ಸರ್, ಆ ಸ್ನೇಹನ ಪ್ರೀತಿನ ಸಾಂಗ್.
ಯಾರೇ ಏನೇ ಅಂದ್ರು ಪ್ರೀತಿ ಮಾಡುವೆ. ಹಾಂ,
ಅದ್ರಲ್ಲಿ ಒಂದು ಲೈನ್ ಸರ್,
ಗೊತ್ತಿಲ್ಲ.
ಹುಡುಗಿ ಕೇಳೋದು, ಪ್ರೀತಿ ಮಾಡೋ ಹುಡುಗರೆಲ್ಲ ಮುತ್ತಿಗಾಗಿ ಕಾಯ್ತಾರಲ್ಲ, ಯಾಕೆ ನೀ ಹೇಳು, ಯಾಕೆ ನೀ ಹೇಳು ಅನ್ನೋದು.
ಹಾಂ ಹಾಂ ಹಾಂ,
ಸೊ ಇವತ್ತಿಗೂ ಎಷ್ಟೋ ಜನ ರೀಲ್ಸ್ ಮಾಡ್ತಾರೆ ಅದನ್ನ.
ಹೌದಾ?
ಹುಡುಗ ಹುಡುಗಿರಿಗೆ ಇವತ್ತಿಗೂ ಹಾರ್ಟ್ ಫೇವ್ರೇಟ್ ಸಾಂಗ್ ಅಂದ್ರೆ ಅದು.
ಅಲ್ಲ, ಆ ಸಾಂಗ್ ಬಗ್ಗೆ ಆಕ್ಚುಲಿ ಏನ್ ಗೊತ್ತಾ, ಆ ಸಾಂಗು ಬಹಳ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಆ ಸಾಂಗ್ ರೆಕಾರ್ಡ್ ಆದಾಗ ನಾವೆಲ್ಲ ಹೋಗಿ ಸ್ಟುಡಿಯೋ ಕೇಳಿದ್ವಿ ಸಾಂಗು.
ಹ್ಮ್.
ಆ ಸ್ಟುಡಿಯೋ ಸಾಂಗ್ ಕೇಳಿದ ತಕ್ಷಣ ಎಷ್ಟು ಎಲ್ರಿಗೂ ಇಷ್ಟ ಆಗೋಯ್ತು ಅಂದ್ರೆ, ಅಲ್ಲಿ ದರ್ಶನ್ ಇದ್ದವನ ಮಗ ಆಯ್ತಾ, ಈ ಸಾಂಗ್ ಸೂಪರ್ ಹಿಟ್ಟು ಅಂದ. ನನಗೆ ಇನ್ನೂ ಆ ಗುಂಗಲ್ಲೇ ಇದೆ ಸಾಂಗಲ್ಲಿ. ಆ ಹರಿಕೃಷ್ಣ ಅವ್ರಿಗೆ ಹೇಳ, ಸರ್ ಇನ್ನೊಂದ್ಸರಿ ಪ್ಲೇ ಮಾಡಿ ಸರ್, ಕೇಳೋಣ ಸಾಂಗ್ ಅಂತ.
ಹ್ಮ್
ಸಿ ನೀನೇ ಇನ್ನೊಂದ್ಸರಿ ಕೇಳ್ತಿದ್ಯಾ ಅಂದ್ರೆ ಜನ ನೆಕ್ಸ್ಟ್ ಸರಿ ಕೇಳ್ಬೋದು ಈ ಸಾಂಗ್ನ. ಆಮೇಲೆ ಅದು ನಾವು ಟ್ರ್ಯಾಕ್ ಸಿಂಗರ್ ಹಾಡಿದ್ ಕೇಳಿದ್ದು.
ಹ್ಮ್
ಅದು ಯಾವಾಗ ಬಾಲು ಅಂಕಲ್ ಅಂದ್ರೆ SP Balasubrahmanya ಅವರು ತುಂಬಾ ಕ್ಲೋಸ್ ನಮಗೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು.
ಹ್ಮ್ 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 ಹ್ಮ್
ಅಪ್ಪಂಗಂತೂ ಅಷ್ಟು ಕ್ಲೋಸ್ ಅವರು. ಸೊ ನಾವೆಲ್ಲ ಬಾಲು ಅಂಕಲ್ ಅಂತಾನೆ ಕರಿತಾ ಇದ್ವಿ. ಸೊ ಬಾಲು ಅಂಕಲ್ ವಾಯ್ಸ್ ಬಿದ್ದ ತಕ್ಷಣ ಅದಕ್ಕೆ ಅದು ಇನ್ನೂ ಎಲ್ಲೋ ಎಲಿವೇಟ್ ಆಗೋಯ್ತು ಸಾಂಗ್ ಅದು.
ಹ್ಮ್
ಆ್ಯಂಡ್ ಇವತ್ತಿಗೂ ಎಷ್ಟು ಜನ ದೇರ್ಸ್, ಸರ್ ದಯವಿಟ್ಟು ಕ್ಷಮಿಸಿ, ನಿಮ್ಮ ಹೆಸರು ಮರ್ತೋಗಿದ್ದೀನಿ. ನಾನು ಪ್ರತಿ ಸರಿ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಇಮಿಗ್ರೇಷನ್ ಅಲ್ಲಿ ಒಬ್ರು ಆಫೀಸರ್ ಕೂತಿರ್ತಾರೆ, ಇಮಿಗ್ರೇಷನ್ ಆಫೀಸರ್.
ಹ್ಮ್ ಹ್ಮ್ ಹ್ಮ್
ಅದೇನೋ ಗೊತ್ತಿಲ್ಲ, ಪ್ರತಿ ಸರಿ ನಾನು ಅವ್ರ ಹತ್ರನೇ ಹೋಗ್ತೀನಿ.
ಹ್ಮ್
ಪ್ರತಿ ಸರಿ ನಾನು ಟ್ರಾವೆಲ್ ಮಾಡ್ಬೇಕಾದ್ರೆ ಅವ್ರು ನನ್ನ ನೋಡಿದ ತಕ್ಷಣ ಯಾರೇ ಏನೇ ಅಂದ್ರು ಅಂತ ಶುರು ಮಾಡ್ಬಿಡ್ತಾರೆ ಸಾಂಗು. ನಾನು ಸರ್ ಏನ್ ಸರ್ ನೀವು ಪ್ರತಿ ಸರಿ ಆಡ್ತೀರಾ ಅಂದ್ರೆ, ನೀವು ನೋಡಿದ್ರೆ ಆ ಸಾಂಗ್ ಬಂದ್ಬಿಡುತ್ತೆ ಕಣ್ರಿ ಅಂತಾರೆ. ಸರ್ ದಯವಿಟ್ಟು ಕ್ಷಮಿಸಿ, ನಿಮ್ಮ ಹೆಸರು ಮರ್ತೋಗಿದ್ದೀನಿ, ನೆಕ್ಸ್ಟ್ ಟೈಮ್ ನಿಮ್ಮ ಏರ್ಪೋರ್ಟಲ್ಲಿ ಸಿಕ್ಕಿದಾಗ ನಿಮಗೆ ನಾನು ಕ್ಷಮೆ ಕೇಳ್ತೀನಿ. ಅವರು ನಮ್ಮ ಇಮಿಗ್ರೇಷನ್ ಆಫೀಸರ್ ಸುರೇಶ್ ಅನ್ಸುತ್ತೆ ಅವ್ರ ಹೆಸರು, ಅಲ್ಲ not sure. ಅವರು ಇವತ್ತಿಗೂ ನಾನು ಎಲ್ಲೇ ಹೋದ್ರು ಅವ್ರು ಇನ್ನೂ ಇದ್ದಾರೆ ಏರ್ಪೋರ್ಟಲ್ಲಿ, ನಮ್ಮ Immigration officer.
ಹ್ಮ್ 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 ಹ್ಮ್.
So ಅವ್ರು ಹೋದಾಗೆಲ್ಲ ಅದೇನೋ ಹೇಳದ್ನಲ್ಲ, ಅವ್ರ ಕೌಂಟರ್ಗೆ ಹೋಗ್ತೀನಿ ನಾನು ಪ್ರತಿ ಸರಿ. ಅವ್ರನ್ನ ನೋಡಿದ ತಕ್ಷಣ ಸಾಂಗ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. It's nice.
ಒಂದೆರಡು ಲೈನ್ ನೆನೆಸ್ಕೋಬೋದಾ ಸರ್? First line.
ನಮ್ಗೆ ಅಷ್ಟೆಲ್ಲ, ನಮ್ಗೇನ್ ಗೊತ್ತಾ, ನಾನು ಸಿಂಗರ್ ಅಲ್ಲ, I am an actor.
ಎರಡು ಲೈನ್ ಸರ್, ಸುಮ್ಮನೆ ಹಾಡೋದ್ ಬೇಡ. ನನ್ನ ಚಂಚಲೆ
ಕರಿತಾಳೆ ಕಣ್ಣಲ್ಲೇ, ಕಣ್ಣ ಅಂಚಲೆ, ಕುಶಲಾನ ಅಂತಾಳೆ.
ಕಣ್ಣ ಚಲೆ. ಅಷ್ಟೇ. ನೋಡಿ, ಹಾಡೊಂದು ವಾಟ್ಸಪ್ಪಲ್ಲಿ ಏನಂತ ಹೇಳ್ಸಿದ್ದೀನಿ.
ನಂದು ಎರಡು beautiful songs in my life, ಅದೊಂದು ಮತ್ತೆ ನೀನೊಂದು ಮುಗಿಯೋದು ಮೌನ.
ನೀನೊಂದು ಮುಗಿಯದ ಮೌನ. ಸೂಪರ್. ಎಸ್, ಬರ್ತೀನಿ ಸರ್. ಸರ್, ಈಗ ಹೇಳ್ತಾ ಇದ್ರಿ, ಕತೆ ಸಿಕ್ಕರೆ ನಾನು ಪ್ರಶಂಸೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ. ಈಗ ಫಸ್ಟ್ ಸಿನಿಮಾದಲ್ಲಿ ಆಗಿದೆ, ಫ್ರೆಂಡ್ಶಿಪ್ ಆಗಿದೆ, ಅದ್ರಲ್ಲಿ ಕಾಮಿಡಿ, ಫ್ರೆಂಡ್ಶಿಪ್, ಫೈಟ್ಸ್ ಎಲ್ಲ ಇದೆ. ಸೆಕೆಂಡ್ ಸಿನಿಮಾದಲ್ಲಿ ಪೊಲೀಸು, ಸೊ ಡಾನು. ಮೂರನೇ ಸಿನಿಮಾ ಹೆಂಗಿರ್ಬೇಕು ಅಂತ ಒಂದು ಸುಮ್ನೆ ಒಂದು ಗೆಸ್ ಮಾಡಿದ್ರೆ ಹೆಂಗ್ ಬಂದ್ರೆ ಚೆನ್ನಾಗಿರುತ್ತೆ ಸರ್?
ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ. ಸಿ ನಾವಿಬ್ರು ಏನ್ ಗೊತ್ತಾ, ನಾವಿಬ್ರು ನಟರು, ನಮ್ಗೆ ಏನ್ ಪಾತ್ರ ಕೊಟ್ರು ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಿ ಇವಾಗ ಚಕ್ರವರ್ತಿಲಿ ಅವನು ಫಸ್ಟ್ ಜಗ್ಗುದಾದ ಶೂಟಿಂಗ್ ನಡೀತಾ ಇತ್ತು. ಒಂದಿನ ಕರೆದ, ಬಾ ಹಿಂಗೆ ಬಾ ಇಲ್ಲೇನೋ ಮಾತಾಡ್ಬೇಕು ಅಂತ. ಏನು ಪ್ರತಿ ಸರಿ ನಾನು ಅವನು ಸೇರ್ತಾ ಇರ್ತೀನಿ, ಏನೋ ಊಟದ ವಿಷಯಕ್ಕೆ ಏನೋ ಕರಿತಾ ಇದ್ದಾನೇನೋ ಅವನಿಗೆ. ಅವ್ನು ಪ್ರತಿ ಸರಿ ಅವನೇನೋ ವಸ್ತು ತಿಂದ್ರೆ ನನಗೆ ಫೋನ್ ಮಾಡ್ತಾನೆ, ಏ ಬಾ ತಿನ್ನು ಅಂತ. ಹಿಂಗೆ ಊಟದ ವಿಷಯಕ್ಕೆ ಇರ್ಬೇಕು. ಆಮೇಲೆ ಇಲ್ಲಿ ಪ್ಯಾಲೇಸ್ ಗ್ರೌಂಡ್ಸ್ ಎಲ್ಲ ನಡೀತಾ ಇತ್ತು. ಶೂಟಿಂಗ್ ಆದ್ಮೇಲೆ ಬಹುಶಃ ಎಲ್ಲ ಕೂತ್ಕೊಂಡು ಸೇರ್ತೀವಿ, ಊಟ ಮಾಡ್ತೀವಿ ಅನ್ಕೊಂಡೆ. ಸರಿ ಹೋದೆ. ಹೋದಾಗ ಚಿಂತನ್ನು ದಿನಕರು ಎಲ್ಲ ಕೂತಿದ್ರು. ಅವರೆಲ್ಲ ಕೂತ್ಕೊಂಡು, ನಿನ್ ಕತೆ ಕೇಳು, ನೀನು ಓಕೆ ಆದ್ರೆ ಮಾಡು, ನಿನ್ಗೆ ಇಷ್ಟ ಆದ್ರೆ ಮಾಡು, ಇಲ್ಲಾರೆ ನನಗೋಸ್ಕರ ಮಾಡೋಕ್ಕೆ ಅಂತ ಹೋಗೋಣ, ನಿನಗೆ ಇಷ್ಟ ಆದ್ರೆ ನೀನು ಕನ್ವಿನ್ಸ್ ಆದ್ರೆ ಮಾಡು ಅಂತ. ಸರಿಯಪ್ಪ, ನಾನು ಶೂಟಿಂಗ್ ಹೋಗ್ತೀನಿ, ಒಂದು ಸಾಂಗ್ ಶೂಟಿಂಗ್ ನಡೀತಾ ಇತ್ತು, ಹೊರ್ಟೋದ. ಸರಿ ಆದ್ಮೇಲೆ ಕೂತ್ಕೊಂಡು ಕತೆ ಕೇಳಿದೆ, ಚೆನ್ನಾಗಿತ್ತು. ನಾನು ಇಮಿಡಿಯೇಟ್ಲಿ I said okay. ನನಗೆ ಗೊತ್ತೂ ಇರಲಿಲ್ಲ ಮಾಡ್ತೀನಿ ಅಂತ. ದಿನಕರು ಬಂದ, ಅವನು ಹೇಳ್ದ, ಅದೇ ನಿನ್ಗೆ ಇಷ್ಟ ಆದ್ರೆ ಮಾಡು, ಸುಮ್ಮನೆ ದರ್ಶನ್ ಹೇಳ್ದ ಅಂತ ಮಾಡಕ್ ಹೋಗ್ಬೇಡ. ದರ್ಶನ್ ಹೇಳ್ದ ಅಂತ ನಾನು ಮಾಡಕ್ಕಿಲ್ಲ, ಸಿ ನನ್ನ ಕ್ಯಾರೆಕ್ಟರ್ ನಾನು ಕನ್ವಿನ್ಸ್ ಆದ್ರೆ ಮಾಡ್ತೀನಿ.
And Darshan called me, why? Because he believes in me ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಬಂದಿದ್ದೀನಿ, ಮಾಡ್ತೀನಿ. ಅಂಡ್ ಮಾಡಿದ್ವಿ. ಅಂಡ್ ಚಕ್ರವರ್ತಿ ಮಾಡಿದಾಗಂತೂ ಮತ್ತೆ ಸ್ನೇಹನ ಪ್ರೀತಿನಲ್ಲಿ ಎಷ್ಟು ಮಜಾ ಮಾಡಿದ್ವಿ, ಚಕ್ರವರ್ತಿಲೂ ಅಷ್ಟೇ ಮಜಾ ಮಾಡ್ಕೊಂಡು ಶೂಟಿಂಗ್ ಮಾಡಿದ್ವಿ.
ಅಷ್ಟೇ ಮಜಾ.
ಸೊ ಏನಾಗುತ್ತೆ, when we all get together, ಅದೊಂದು ಕೆಮಿಸ್ಟ್ರಿ ವರ್ಕೌಟ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಅಂಡ್ ಯಾ, ಇವತ್ತೆಲ್ಲ ನೋಡಿದಾರೆ ಚಕ್ರವರ್ತಿ ಸಾಂಗು, ಆಮೇಲೆ ನಮ್ಮ ಸ್ನೇಹನ ಪ್ರೀತಿನ. ಮೂರನೇ ಸಿನಿಮಾ ಯಾರು ಹೇಗೆ ಹೇಗೆ ತಗೊಂಡ್ಬರ್ತಾರೆ ನೋಡೋಣ.
ನಾವಂತೂ ವೆಯ್ಟ್ ಮಾಡ್ತೀವಿ ಸರ್, ಆಸ್ ಎ ಆಡಿಯನ್ ಆಗಿ.
ನೋಡೋಣ, ನಾನು ವೇಟ್ ಮಾಡ್ತಾ ಇದ್ದೀನಿ ಯಾವ ತರ ಯಾರ ಕತೆ ತಗೊಂಡ್ಬರ್ತಾರೆ ನಮ್ಮ ಕಾಂಬಿನೇಷನ್ ರಿಪೀಟ್ ಮಾಡಕ್ಕೆ ಅಂತ.
ಹ್ಮ್
I am open to acting with everybody. ನಾನು ದರ್ಶನ್ ಜೊತೆ ಅಂತಲ್ಲ, ಸುದೀಪ್ ಜೊತೆ ಮಾಡೋಕ್ಕೂ ರೆಡಿ ನಾನು.
ಹ್ಮ್
I love to act with Sudeep because he's a fantastic performer.
hmm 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 hmm
So Sudeep ಜೊತೆನೂ ಮಾಡೋದಕ್ಕೆ ಏನಾದ್ರು ಒಂದು ಸ್ಕ್ರಿಪ್ಟ್ ತಂದ್ರೆ it will be quite challenging.
Correct.
ನಾನು in fact I'm still waiting to do a film with Shivanna. ಎರಡು ಮಿಸ್ ಆಯಿತು, ಬಟ್ ಯಾಕೆಂದ್ರೆ because I was not convinced with the script.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶಿವಣ್ಣನ ಜೊತೆ ಮಾಡಬೇಕು ಅಂದ್ರೆ ನಾವೆಲ್ಲ, ಆಮೇಲೆ ಶಿವಣ್ಣನ ನಾನು ಮೂರು ಪಿಕ್ಚರ್, ಎರಡು ಪಿಕ್ಚರ್ ನಾನು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ ಹ್ಯಾಂಡಲ್ ಮಾಡಿದ್ದೀನಿ ಅವ್ರನ್ನ, ಭೂಮಿತಾ ಚೊಚ್ಚಲ ಮಗ ಮತ್ತೆ ಕಾಂಚನಗಂಗಾ.
ಹ್ಮ್ ಹ್ಮ್
ಅವಾಗ ನಾನು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್, ಫುಲ್ ಇನ್ಚಾರ್ಜ್, ಶಿವಣ್ಣನ ಇನ್ಚಾರ್ಜ್ ನಾನೇ, ಅವ್ರನ್ನ ನಾನೇ ನೋಡ್ಕೋತಾ ಇದ್ದಿದ್ದು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಸೊ ಇನ್ನೂ ನಾನು ಶಿವಣ್ಣನ ಜೊತೆ ಮಾಡೋದಕ್ಕೊಂದು ಚಾನ್ಸ್ ಸಿಕ್ಕಿಲ್ಲ, but I love to do film with Shivanna.
hmm Hmm hmm
So ಹೀಗಿದೆ, ನೋಡೋಣ. ಯಾಕೆಂದ್ರೆ ಸಿನಿಮಾದಲ್ಲಿ ನಾವು ಮಲ್ಟಿ ಸ್ಟಾರ್ ಕಾಸ್ಟ್ ಮಾಡಿದಾಗ ಏನಾಗುತ್ತೆ, ಜನಕ್ಕೂ ಒಂದು ಹಬ್ಬ, ಅವ್ರಿಗೂ ಸ್ಕ್ರೀನ್ ಮೇಲೆ ಬಂದು ಇಬ್ರು ಮೂರು ಜನ ಹೀರೋಸ್ನ ನೋಡೋಕೆ ಅವ್ರಿಗೂ ಇಷ್ಟ ಆಗುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಬಟ್ ಅನ್ಫಾರ್ಚುನೇಟ್ಲಿ ಆ ಥರ ಕಥೆಗಳು ಬರ್ತಾ ಇಲ್ಲ.
ಹ್ಮ್ ಹ್ಮ್.